ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಚಿಕ್ಕೊಂಡನಹಳ್ಳಿಯಲ್ಲಿ ರೈತರು ಈರುಳ್ಳಿ ಬೆಳೆದಿದ್ದಾರೆ. ಈರುಳ್ಳಿ ಅಲ್ಲೇ ಒಂದು ಲೆವೆಲ್ಲಿಗೆ ಬರ್ತಾ ಇದೆ. ಇನ್ನೊಂದು ಒಂದು ತಿಂಗಳು ಇರ್ಬೋದು ಬ್ಯಾಲೆನ್ಸು. ಈರುಳ್ಳಿ ಯಾವ ಥರ ಬೆಳೀತಿದ್ದಾರೆ ಅಂತೇಳಿ ಅಣ್ಣರು ಇದ್ದಾರೆ, ರೈತರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣರೇ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ಹಾಂ, ತ್ರಿಲೋಕ್ ಅಂತೇಳಿ.
ಓಕೆ ಅಣ್ಣ, ನಿಮ್ಮದು ಯಾವ ಊರು, ಯಾವ ಜಿಲ್ಲೆ, ಯಾವ ತಾಲೂಕು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ.
ಅಣ್ಣ, ನಮ್ಮದು ಚಿಕ್ಕೋಂಡಹಳ್ಳಿ ಗ್ರಾಮ, ಚಿತ್ರದುರ್ಗ ತಾಲೂಕು, ಜಿಲ್ಲೆ.
ಓಕೆ, ಚಿತ್ರದುರ್ಗ ಜಿಲ್ಲೆ.
ಹ್ಞೂ ಅಣ್ಣ, ಇಲ್ಲಿಂದ 17 ಕಿಲೋಮೀಟ್ರ್ ಆಗುತ್ತೆ ನಮಗೆ.
ದುರ್ಗ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ? ಓಕೆ, ಆ ಊರು ಹಳ್ಳಿ ನಿಮ್ಮದು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ 1.25 ಕಿಲೋಮೀಟ್ರ್.
1.25 ಕಿಲೋಮೀಟರ್. ಓಕೆ ಅಣ್ಣ, ಟೋಟಲ್ ನಿಮ್ದು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ? ಟೋಟಲ್ ಜಮೀನಲ್ಲಿ ಏನೇನು ಬೆಳೆಗಳು ಬೆಳೆದಿರಿ ಈ ವರ್ಷ?
ಅಣ್ಣ, ನಮ್ಮದು ಈ ಭಾಗ ಇದು ಒಂದು 12 ಎಕರೆ ಬೌಂಡ್ರಿ ಬರ್ತದೆ.
ಹಾಂ ಓಕೆ. ಈರುಳ್ಳಿ ಎಷ್ಟು ಹಾಕಿರ ಅಣ್ಣ?
ಹಾಂ, ಈರುಳ್ಳಿ ಇಲ್ಲಿ ಒಂದು 3.5 ಎಕರೆ ಬರುತ್ತೆ ಇಲ್ಲಿ.
ಓಕೆ, ಇದು ಮೆಕ್ಕೆಜೋಳ ನಿಮ್ದೇನಾ?
ಹಾಂ, ಇದು ನಮ್ಮ ನಂಬರ್ದು.
ನಿಮ್ಮರ್ದಯಾ?
ಹ್ಞೂ
ಓಕೆ ಅಣ್ಣ, ಇದು ಈರುಳ್ಳಿ ಹಾಕಿದ್ರಲ್ಲ ಇವತ್ತು ಪ್ರೆಸೆಂಟ್ ಇವತ್ತಿಗೆ ಎಷ್ಟು ತಿಂಗಳು ಅಣ್ಣ ಈರುಳ್ಳಿ ಇದು?
ಅಣ್ಣ, ಇದು 2.5 ತಿಂಗಳು, ಅದು 1.75 ತಿಂಗಳು.
ಓಕೆ,
ಅಲ್ಲಿಂದ ಆ ಕಡೆ ಕಾಣ್ತಿರೋದು.
ಇಲ್ಲಿಂದ ಹಿಂದಕ್ಕಿರೋದು.
ಹಾಂ,
ಹಾಂ ಓಕೆ. ಸ್ನೇಹಿತರೆ ಈಗ
ಮತ್ತು ಅಲ್ಲಿ ಕರೆಂಟ್ ಕಂಬ ಕಾಣುತ್ತಲ್ಲ, ಅದು ಈಗ 2.75 ತಿಂಗಳು.
ಹಾಂ,
ಅದು ಎರಡು ಇನ್ನೊಂದು 8ರಿಂದ 10 ದಿನ ಕಟಾವು ಅದು ಆ ಕಡೆ ಕೆಳಗಡೆ ಕಾಣೋದು.
ಅದು 2.75 ತಿಂಗಳು, ಇದಕ್ಕಿಂತ ಮುಂಚೆ. ಓಕೆ ಅಣ್ಣ, ಇದು ಯಾಕೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರ ಸ್ವಲ್ಪ ಯಾಕೆ?
ಅಣ್ಣ, ನಮಗೂ ಕೆಲಸ ಮಾಡ್ಕೊಳಕ್ಕೆ ಅಳಾರಾಗುತ್ತೆ. ಅದು ಒಂದು ಆಗ್ತಲ್ಲ ಒಂದು ಬಂದರೆ ನಮಗೆ ಚೆನ್ನಾಗಿ ಮನೆ ಹತ್ರ ಮಳೆ ಗಿಳೆ ಬಂದ್ರೂ ಅಕಸ್ಮಾತ್ ಒಂದು ಹೋದ್ರೂ ಒಂದು ಉಳಿಯುತ್ತೆ,
ಹಾಂ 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 ಓಕೆ ಅಣ್ಣ, ಹಿಂದೆ ಮುಂದೆ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಕೆಲಸ ಈಸಿ ಆಗುತ್ತೆ, ಒಂದೇ ಸರಿ ಕಟಾವಿಗೆ ಬರಲ್ಲ.
ಕೆಲಸ ಈಸಿ ಆಗುತ್ತೆ. ಮತ್ತು ನೀರುಗಳು ಸಮಸ್ಯೆ ಆಗಲ್ಲ, ನೀರು
ಹಾಂ ಹಾಂ ಓಕೆ, ನೀರು ಕಟ್ಟಲಿಕ್ಕೂ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಹಂಗಾಗಿ ಸ್ಟೆಪ್ ಬೈ ಸ್ಟೆಪ್ಪು ಹಿಂದೆ ಮುಂದೆ ಹಾಕಿದ್ರ, 15 ದಿವಸ ಗ್ಯಾಪ್ ಕೊಟ್ಟಿದ್ರ.
ಅದಕ್ಕೆ 15 15 ದಿನ ಹೆಚ್ಚು ಕಮ್ಮಿ ಮಾಡ್ತೀವಿ. ಹಾಂ
ಹಾಂ ಓಕೆ ಅಣ್ಣ, ಇದು ನೆಲ ಯಾವ ಥರ ನೆಲ? ಎರೆಹೊಲ, ಕಲ್ಲೊಲ, ಕೆಂಪೊಲ, ಮಳ್ಳು ಮಿಕ್ಸು?
ಅಣ್ಣ, ಇದು ಕೆಂಪು ಮಣ್ಣು.
ಕೆಂಪು ಮಣ್ಣು.
ಹಾಂ,
ಓಕೆ ಅಣ್ಣ, ಈ ಕೆಂಪು ಮಣ್ಣಲ್ಲಿ ಈರುಳ್ಳಿ ಹೆಂಗ್ ಬರುತ್ತೆ? ಮೊದಲೆಲ್ಲ ಬೆಳೆದಿದ್ರಲ್ಲ
ಈ ಕೆಂಪು ಮಣ್ಣಲ್ಲಿ ಮುಂಗಾರಿಗೆ ಚೆನ್ನಾಗೆ.
ಮುಂಗಾರಿಗೆ ಚೆನ್ನಾಗೆ.
ಹ್ಞೂ, ಮುಂಗಾರಿಗೆ ಅಂದರೆ ಈ ಸ್ವಲ್ಪ ನೀರು ಜಾಸ್ತಿ ಕುಡಿಯಲ್ಲ, ಜಲ್ದಿ ಡ್ರೈ ಆಗುತ್ತೆ.
ಹಾಂ ಹಾಂ ಓಕೆ ಅಣ್ಣ. ಹ್ಞೂ ಹ್ಞೂ ಓಕೆ.
ಆದ್ದರಿಂದ ಮುಂಗಾರಿ ಮಳೆಗಾಲ ಜಾಸ್ತಿ ಇರುತ್ತಲ್ಲ, ಅದರಿಂದ ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಅಣ್ಣ, ಇದು ಈ ಹೊಲ ತಾಕತ್ತಿರುತ್ತಲ್ಲ, ಹೊಲದ ಹೊಲ ಸದಾಪ್ಲೊಲ ಹೊಲ ಚೆನ್ನಾಗಿ ಬೆಳೀತೆ ಅಂತೀವಲ್ಲ, ಈ ಹೊಲ ಎಷ್ಟು ತಾಕತ್ತಾಗಿರುತ್ತೆ?
ಹಾಂ ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಈ ಥರ ದೊಡಸ್ಬೇಕಾದ್ರೆ ಎಷ್ಟು ವರ್ಷಕ್ಕೆ ಒಂದ್ಸರಿ ಹೊಡೆಸ್ತೀರ?
ಅಣ್ಣ, ಕೊಟ್ಟಿಗೆ ಗೊಬ್ಬರ ಈ ನಾವು ಈಗ ಮಾಡ್ತಿರೋ ನೀರಾವರಿಗೆ ವರ್ಷ ಬಿಟ್ಟು ವರ್ಷ ಹೊಡಿಬೇಕು, 2 ವರ್ಷಕ್ಕೊಂದು ಟೈಮ್ ಹೊಡಿಲೇಬೇಕು ಸರ್.
ಹ್ಞೂ ಹೊಡಿಲೇಬೇಕು.
ಹ್ಞೂ
ಹಾಂ, ಕೊಟ್ಟಿಗೆ ಗೊಬ್ಬರ ಹೊಡೆದ್ರೆ ಚೆನ್ನಾಗಿ ಬರೋದು.
ಹಾಂ ಸರ್, ಈಗ ನಾವು ಇದಕ್ಕೆ 21 ಲೋಡ್ ಗೊಬ್ಬರ ಹೊಡೆದೀವಿ ಸರ್, ನೀರುಳ್ಳಿ ಹಾಕಿರೋ ಜಾಗಕ್ಕೆ.
ನೀರುಳ್ಳಿ ಟೋಟಲ್ ನೀರುಳ್ಳಿ ಹಾಕಿರೋ ಜಾಗಕ್ಕೆ 21 ಲೋಡ್ ಗೊಬ್ಬರ ಹೊಡೆದಿರ.
21 ಲೋಡು ಟ್ರ್ಯಾಕ್ಟರ್ ಲೋಡು ಗೊಬ್ಬರ ಹೊಡೆದೀವಿ ಸರ್.
ಓಕೆ, ಸ್ವಂತ ದನ ಕರುಗಳಿದಾವಣ್ಣ?
ಹೌದು ಸರ್, ಆಕಳ ಹಾಂ, ಆಕಳುಗಳು ಸರ್.
ಏನೇನಿದಾವಣ್ಣ ಮನೇಲಿ ದನಗಳು? ಎಷ್ಟಿದಾವಣ್ಣ ಆಕಳು?
ಆಕಳುಗಳು ಒಂದು 4 ದೊಡ್ಡವಿದ್ದಾವೆ, ಒಂದು 4 ಸಣ್ಣವಿದಾವೆ ಸರ್.
ಹಾಂ ಓಕೆ ಆಯ್ತಣ್ಣ. ಈ ವರ್ಷ ಹೊಡೆದಿದ್ರಲ್ಲ, ಮತ್ತೆ ಮುಂದಿನ ವರ್ಷ ಕೊಡಿಯಲ್ಲ
ಹಾಂ ಸರ್. ಇಲ್ಲ ಸರ್, ನೆಕ್ಸ್ಟ್ ಒಂದು ವರ್ಷ 2 ವರ್ಷ ಗ್ಯಾಪ್ ಬಿಟ್ಟು ಬೇರೆ ಹೊಲಕ್ಕೆ ಕೊಡ್ತೀವಿ.
ಬೇರೆ? ಈಗ ಮುಂದಿನ ವರ್ಷಕ್ಕೆ ಬೇರೆ ಹೊಲಕ್ಕೆ ಹೊಡಿತೀರ, ಮತ್ತೆ ನೆಕ್ಸ್ಟ್ ಇದಕ್ಕೆ ಹೊಡಿತೀರ, ಆ ಥರ ಗ್ಯಾಪ್ ಕೊಟ್ಟು ಹೊಡ್ಕೊಂತೀರ.
ಹಾಂ ಸರ್, ಹಾಂ ಸರ್. ಹ್ಞೂ
ಓಕೆ ಅಣ್ಣ, ಇವತ್ತಿಗೆ ಈರುಳ್ಳಿ ಎಷ್ಟು ದಿವಸದ ಅಂದ್ರೆ ಈಗ ಈ ಹೊಲದ?
ಸರ್, ಇದು 2.5 ತಿಂಗಳು ಸರ್ ಇದು.
ಓಕೆ ಅಣ್ಣ, ಈರುಳ್ಳಿ ಎಂಟೇರ್ ಹೊಲಕ್ಕೆ ಒಂದೇ ಕಂಪ್ನಿನ ಬೀಜ ಹಾಕಿರೋದು?
ಹೌದು ಸರ್, ಎಲ್ಲರ ಕಂಪ್ನಿ ಸರ್.
ಎಲ್ಲೋರ, ಅದ್ರ ಹೆಸರ ಎಲ್ಲೋರ ಕಂಪ್ನಿ.
ಹ್ಞೂ ಹಾಂ, ಎಲ್ಲರ ಕಂಪ್ನಿಯಲ್ಲಿ ಇದು ಗೋಲ್ಡ್ ಅಂತೇಳಿ ವೆರೈಟಿ.
ಗೋಲ್ಡ್ ಅಂತೇಳಿ ಓಕೆ ಅಣ್ಣ, ಅದು ಈಗ ಈರುಳ್ಳಿ ಬೀಜ ಪಾಕೆಟ್ ಬರ್ತಾವಲ್ಲ, ಎಷ್ಟು ಕೆಜಿದ ಬ್ಯಾಗ್ ಬರೋದು ಅದು?
ಹಾಂ ಸರ್, ಅರ್ಧ ಕೆಜಿ ಪ್ಯಾಕೆಟ್ ಬರುತ್ತೆ ಸರ್ ಅದು.
ಅದು ಬರೋದೇ ಅರ್ಧ ಕೆಜಿ.
ಹಾಂ, ಅರ್ಧ ಕೆಜಿ ಪ್ಯಾಕೆಟ್ ಸರ್ ಒಬ್ಬರು.
ಏನು ರೇಟ್ ಇತ್ತಣ್ಣ ಈ ವರ್ಷ?
ಸರ್, ಇದು ಎಲ್ಲರ ಗೋಲ್ಡು 2400 ರೂಪಾಯಿ ಒಂದು ಪರ್ ಕೆಜಿ.
1 ಕೆಜಿಗೆ 1 ಕೆಜಿ ಬ್ಯಾಗು.
ಹಾಂ ಸರ್. ಹಾಂ
ಓಕೆ, ಈ ಕೆಂಪು ನೆಲದಲ್ಲಿ ನೀವು ಬೀಜ ಚೆಲ್ತಾ ಇರ್ತೀರಲ್ಲ, ಇದು ಬೀಜ ಚೆಲ್ಲಿರೋದ ಟ್ಯಾಕ್ಟ್ರಲ್ಲಿ ಬಿತ್ತಿರೋದಣ್ಣ?
ಹಾಂ ಸರ್. ಇಲ್ಲ ಸರ್, ಇದು ಬೀಜ ಚೆಲ್ಲಿ ಟ್ಯಾಕ್ಟರ್ ಕುಂಟೆ ಹೊಡೆದಿರೋದು.
ಕೈಯಲ್ಲಿ ಚೆಲ್ಲಿರೋದು?
ಹಾಂ ಸರ್, ಕೈ.
ಯಾರಣ್ಣ ಚೆಲ್ಲಿರೋದು?
ಹಾಂ, ಇಲ್ಲೇ ನಮ್ಮೂರವ್ರು ಸರ್.
ಓಕೆ, ಈ ತರ ಈ ನಿಮ್ಮ ನೆಲಕ್ಕೆ ಎಷ್ಟು ಹೋಗ್ಲಿ ಅಂತ ಹೇಳ್ತೀರ ಅವರಿಗೆ ಬೀಜ 1 ಎಕರೆಗೆ?
ಸರ್, ಈಗ ಮುಂಗಾರಿ ಪೂರ್ವ ಮುಂಗಾರು ಮಳೆ ಬಂದು ನೆಲಗಳಲ್ಲಿ ತಂಪಿದ್ರೆ 3.5ರಿಂದ 3.75 ಕೆಜಿ.
ಹ್ಮ್ ಓಕೆ.
ಮಳೆ ಬಂದಿಲ್ಲ, ಡ್ರೈ ವಾತಾವರಣ ಇತ್ತು ಅಂದರೆ 4 ಕೆಜಿ 4.25 ಕೆಜಿ ತನಕ ಚೆಲ್ತೀವಿ.
ಹಾಂ ಓಕೆ.
ಆವಾಗ ಬುಟ್ಟುವಳಿ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆ ಬಂದು ನೆಲ ತಂಪಾದರೆ ಜರ್ಮಿಷನ್ ಜಾಸ್ತಿ ಇರುತ್ತೆ.
ಓಕೆ, ನೀವೇನ್ ಹೇಳ್ತಿದ್ರೆ ಭೂಮಿ ಚೆನ್ನಾಗಿ ತೇವಾಂಶ ಇತ್ತಂದ್ರೆ ಹಾಕಿದ್ದೆಲ್ಲ ಹುಟ್ಟುತ್ತೆ.
ಅವಾಗ ಹಾಕಿದ್ದೆಲ್ಲ ಜರ್ಮಿಷನ್ ಚೆನ್ನಾಗಾಗುತ್ತೆ ಸರ್.
ಹಾ
75ರಿಂದ 80% ಜರ್ಮಿಷನ್ ಆಗಿಬಿಟ್ರೆ ಸಾಕು ನಮಗೆ.
ಓಕೆ ಓಕೆ, ಸ್ವಲ್ಪ ತೇವಾಂಶ ಕಮ್ಮಿ ಇತ್ತಂದ್ರೆ ಕಮ್ಮಿ ಇರುತ್ತೆ.
ತೇವಾಂಶ ಪೂರ್ವ ಮುಂಗಾರು ಮಳೆ ಬರಲಿಲ್ಲ, ನೆಲ ಡ್ರೈ ಇತ್ತು ಅಂದ್ಬಿಟ್ರೆ ಸ್ವಲ್ಪ ಜರ್ಮಿಷನ್ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ನಾವು ಒಂದು ಅರ್ಧ ಕೆಜಿ 3/4 ಕೆಜಿ ಎಕ್ಸ್ಟ್ರಾ ಎಕರೆಗೆ ಜಾಸ್ತಿ ಮಾಡ್ಕೊತೀವಿ ಸರ್.
ಹಾ ಹಾ ಓಕೆ, ಆಯ್ತು ಅಣ್ಣ. ಇದು ಕೈಯ ಚೆಲ್ಲಾದ್ಮೇಲೆ ಆಮೇಲೆ ಕುಂಟೆ ಹೊಡೆದಿರೋದು.
ಹಾಂ, ಕುಂಟೆ ಹೊಡೆದ್ರೆ
ಅಣ್ಣ, ಇದು ನೀರಾವರಿ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ಕೊಂಡಿದ್ರ?
ಇದು ಎಲ್ಲ ರೈನ್ ಟೈಪ್ ತಗೊಂಬಂದ್ಬಿಟ್ಟು ಪೈಪಿಗೆಲ್ಲ ಕಲೆಕ್ಷನ್ ಕೊಟ್ಕೊಂಡು ಮಾಡಿದ್ವಿ ಸರ್.
ಓಕೆ, ಎಷ್ಟು ಇಂಚಿಂದ ಅಣ್ಣ ಹಾಕೊಂಡಿರೋದು?
ಸರ್, ಇದು 1.25 ಇಂಚಿನ ಸರ್ ಇದು.
1.25 ಇಂಚು.
ಹ್ಞೂ ಸರ್.
ಓಕೆ, ಹಿಂಗ್ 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 ಹಾಕೊಂಡಿದ್ರಾ?
ಹಾಂ ಸರ್.
ಉತ್ತರ ದಕ್ಷಿಣ ಹಾಕೊಂಡಿದ್ರಾ?
ಈಗ ಉತ್ತರ ದಕ್ಷಿಣ ಪೈಪ್ ಹಾಕಿದ್ದೀವಿ. ಈ ಗಾಳಿಗೆ ಆ ಕಡೆ ಈ ಕಡೆ ನೀರು ಸ್ಪ್ರೆಡ್ ಆಗ್ಬೇಕು.
ಹೋಗುತ್ತೆ. ಓಕೆ ಅಣ್ಣ, ಪೈಪ್ ಇಲ್ಲಿ ಕಾಣ್ತಾ ಇದೆ, ನಿಮ್ ಕಾಲ ಹತ್ರ ಒಂದಿದೆ.
ಹಾಂ ಸರ್.
ಎಷ್ಟು ಅಡಿ ಗ್ಯಾಪ್ ತಗೊಂಡಿದ್ದೀರಾ ಲೈನಿಂದ ಲೈನ್ಗೆ?
ಹಾಂ ಸರ್. ಸರ್, ನಾವು ಇದು 6 ಅಡಿ ಸರ್, 6 ಅಡಿ.
6 ಅಡಿ.
ಹ್ಞೂ
ಓಕೆ, ಈ ಹೊಲದಲ್ಲಿ ಅಣ್ಣ ನೀರಿನ ವ್ಯವಸ್ಥೆ ಹೆಂಗೈತೆ ಸದ್ಯಕ್ಕೆ? ಮುಂಗಾರಲ್ಲಿ ಮಳೆ ಬರ್ತಿರುತ್ತೆ, ಅದ್ರ ಜೊತೆಗೆ
ಸರ್, ಇದು ಜಾಸ್ತಿ ಈ ವರ್ಷ ನೀರು ಜಾಸ್ತಿ ತಗೊಂಡಿಲ್ಲ ಸರ್, ಇದು ತಗೊಂಡಿಲ್ಲ.
ತಗೊಂಡಿಲ್ಲ. ಹಾ ಹಾ ಹಾ
ಒಂದು 2ರಿಂದ 3 ಟೈಮ್ ನಾವು ನೀರು ಬಿಟ್ಟಿದ್ದೀವಿ ಅಷ್ಟೇ.
ಓಕೆ
ಬರೀ ಮಳೆಗೆ ಬಂದಿದೆ ಸರ್ ಇದು.
ಓಕೆ, ಪೈಪಿಂದ ಪೈಪಿ ನಾರ್ಮಲಾಗಿ 8 ಅಡಿ ಹಾಕೊಂಡಿರಾ?
ಇಲ್ಲ ಸರ್, 6 ಅಡಿ ಹಾಕಿದ್ವಿ ಸರ್ ನಾವು.
6 ಅಡಿ ಹಾಕೊಂಡಿದ್ರ?
ಅವರು ಕಂಪ್ನಿಯವರು 8 ಅಡಿ ಹಾಕ್ರಿ ಅಂತ ಹೇಳ್ತಾರೆ.
ಹಾ
ನಮಗೆ ನೀರಿನ ಪ್ರೆಷರ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು 6 ಅಡಿಗೆ ಮಾಡ್ಕೊಳ್ಳೋದು. 6 ಅಡಿನೇ ಬೆಸ್ಟ್ ಸರ್.
ಹಾ ಹಾ ಓಕೆ, ತೇವಾಂಶ ಚೆನ್ನಾಗಿತ್ತು, ಬೀಜ ಎಲ್ಲ ಚೆನ್ನಾಗಿ ಹುಟ್ಟುತ್ತಲ್ಲ.
ಚೆನ್ನಾಗಿ ಬಿಟ್ಟಿದೆ ಸರ್.
ಓಕೆ, ನಾರ್ಮಲ್ ಆಗಿ ಈರುಳ್ಳಿ ಇಡೀ ಹೊಲಕ್ಕೆ ಹೊಲನೇ ಕ್ಲೀನಾಗಿ ಎಷ್ಟು ದಿವಸ ಕಾಣುತ್ತಣ್ಣ?
ಸರ್, 8ರಿಂದ 9 ದಿನ, 10 ದಿನಕ್ಕೆ ಕ್ಲಿಯರ್ ಕಾಣುತ್ತೆ ಸರ್.
10 ದಿವಸ ಕ್ಲಿಯರಾಗಿ ಕಾಣುತ್ತೆ.
ಹ್ಞೂ ಹಾಂ ಸರ್.
ಹಾಂ ಓಕೆ.
ಒಂದು 6ರಿಂದ 8 ದಿನದೊಳಗೆ ಕಟಾವು ಆಗಿಬಿಡುತ್ತೆ ಸರ್ ಇದು.
ಓಕೆ, 3 ತಿಂಗಳ ಮೇಲೆ 6ರಿಂದ 8 ದಿವಸ ಹೆಚ್ಚು ಕಮ್ಮಿ
ಹಾಂ, 95 ದಿನ ಸರ್.
95 ದಿವಸ.
ಹ್ಞೂ, ಇದು ಈ ಕಂಪ್ನಿದು ಮಾತ್ರ 95 ದಿನ.
ಓಕೆ ಓಕೆ, ಈ ಕಂಪ್ನಿ ಇದಕ್ಕಿಂತ ಮುಂಚೆ ಹಾಕಿದ್ರಣ್ಣ?
ಹಾಂ, ಹಾಕಿದ್ವಿ ಸರ್. ಇಲ್ಲಿ 4 ವರ್ಷದಿಂದ ಬೆಳಿತೀವಿ ಸರ್ ಇದನ್ನ.
ಬೆಳಿತಿದ್ದೀರಾ?
ಹಾಂ ಸರ್.
ಹೆಂಗ್ ಬರುತ್ತಣ್ಣ ಗೆಡ್ಡೆ ಇದ್ರದ್ದು?
ಇದು ಚೆನ್ನಾಗಿ ಬರುತ್ತೆ ಸರ್ ನಮಗೆ ವೆರೈಟಿ, ಕಲರು, ಫಿನಿಶಿಂಗು ಎಲ್ಲ ಭಾಳ ಚೆನ್ನಾಗಿ.
ಹಾ ಹಾ
ಎಲ್ಲರ ಕಂಪ್ನಿ ಚೆನ್ನಾಗಿದೆ ಸರ್, ಒಳ್ಳೆ ಕಂಪ್ನಿ ನೇಮ್ ಐತೆ.
ಓಕೆ ಅಣ್ಣ, ಕೀಪಿಂಗ್ ಕ್ವಾಲಿಟಿ ಅಂದ್ರೆ ಮಳೆ ಪಳೆ ಬಂದಿದ್ದು ಅಥವಾ ನೀವು ಹೊಲಕ್ಕೆ ಕಣಕ್ ತಗೊಂಡೋಗಿ ಕೊಯ್ದು ಹಾಕಕ್ಕೆ ಕ್ವಾಲಿಟಿ ಇರುತ್ತಲ್ಲ, ಅದು ಸ್ವಲ್ಪ ಪರವಾಗಿಲ್ವಾ?
ಹಾಂ, ಇಲ್ಲ ಸರ್, ಇದು ಕ್ವಾಲಿಟಿ ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ, ಪರೆ ಜಾಸ್ತಿ ಬರುತ್ತೆ.
ಕಲರು ಭಾಳ ಚೆನ್ನಾಗಿರುತ್ತೆ.
ಓಕೆ.
ಕಲರು ಫುಲ್ ರೆಡ್, ಭಾಳ ಚೆನ್ನಾಗಿ ಅಟ್ರಾಕ್ಷನ್ ಕಾಣ್ತಿರುತ್ತೆ ಗಡ್ಡೆ.
ಹ್ಮ್ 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 ಹಾ ಓಕೆ, ಗೆಡ್ಡೆ ಚೆನ್ನಾಗಿ ಬರುತ್ತೆ ದುಂಡಗೆ.
ಚೆನ್ನಾಗಿ ಬರುತ್ತೆ. ಮತ್ತು ಸೈಜು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಓಕೆ
ಒಂದೇ ಸೈಜು ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ ಸರ್.
ಓಕೆ, ಮಾರ್ಕೆಟ್ನಾಗೆ ಒಂದು ಒಳ್ಳೆ
ಹಾಂ ಸರ್, ಮಾರ್ಕೆಟ್ ಹಿಡಿಯುತ್ತೆ ಸರ್ ಇದು.
ಮಾರ್ಕೆಟ್ನಾಗ ಹಿಡಿಯುತ್ತೆ, ಕಳಿಯಂಗೆ ಏನಿರಲ್ಲ, ಚೆನ್ನಾಗಿ ಬರುತ್ತೆ ಗೆಡ್ಡೆ ಒಟ್ಟು.
ಹಾಂ ಸರ್. ಹಾಂ ಸರ್. ಇಲ್ಲ, ಇದು ಈ ಗಡ್ಡೆನ ಮಾರ್ಕೆಟ್ನಾಗೆ ಸ್ವಲ್ಪ ಖರೀದಿದಾರ ಅಟ್ರಾಕ್ಷನ್ ಮಾಡೋದು ಬರ್ತದೆ ಸರ್ ಇದು, ಈ ವೆರೈಟಿ ಇದು.
ಹಾ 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 ಓಕೆ ಅಣ್ಣ, ಇದು ರೈನ್ ಪೈಪ್ ಹಾಕೊಂಡಿದ್ರಲ್ಲ, ಹಳೆ ಪೈಪ್ ಇತ್ತ ಹೊಸ್ದಾಗ್ ಹಾಕಿದ್ದ?
ಹಾಂ, ಇಲ್ಲ ಸರ್, ಅಲ್ಲೇ ಹೊಸ್ದಾಗಿ ಮಾಡಿರೋದು ಸರ್ ಇದು.
ಇಡೀ ಹೊಲಕ್ಕೆ ಹೊಸ್ದಾಗೆ.
ಹಾಂ ಸರ್.
ಎಷ್ಟು ಖರ್ಚು ಬಂತಣ್ಣ ಹೆಚ್ಚು ಕಮ್ಮಿ?
ಸರ್, ಇದು ನಾವು ಮೇನ್ ಲೈನ್ ಪೈಪ್ ಲೈನ್ಗೆ ಸ್ಪ್ರಿಂಕ್ಲರ್ ಪೈಪ್ ಹಾಕೊಂಡಿದ್ದೀವಿ.
ಓಕೆ.
ಅದರಿಂದ ಈ ರೈನ್ ಟೈಪ್ ಒಂದೇ ನಾವು ರೈನ್ ಟೈಪು ವಾಲ್ ಅಷ್ಟೇ ತಂದಿರೋದು.
ಹಾ ಓಕೆ ಸ್ನೇಹಿತರೆ, ನೀವು ನೋಡಿರ್ತೀರ ಕೃಷಿ ಇಲಾಖೆಯಲ್ಲಿ ಕೊಡ್ತಾರಲ್ಲ ಬ್ಲಾಕ್ ಕಲರ್ ಅದಾವು, ಆ ತರ ಸ್ಪ್ರಿಂಕ್ಲರ್ 2 ಇಂಚ 2.5 ಇಂಚ್ ಅಣ್ಣ.
ಹಾಂ, 2 ಇಂಚು
ಆ 2 ಇಂಚಿನ ಪೈಪ್ ಇವ್ರು ರೈನ್ ಟ್ಯೂಬು, ಅದಕ್ಕೆ ನಲ್ಲಿ ವಾಷರ್ಗಳು ಏನ್ ಬರ್ತಾವ ಅಂತಂದು ಇವರೇ ಮಾಡ್ಕೊಂತಾರೆ. ನಾರ್ಮಲ್ ಆಗಿ ಯಾರು ಒಬ್ರ ಜೊತೆ ಕರ್ಕೊಂಡು ಇದ್ರ ಮನೆಗಳಾರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂತಾರೆ.
ಹಾಕೊಂಡಿದ್ದೀವಿ ಸರ್.
ಆ ರೈನ್ ಪೈಪ್ ಅದು ಹೆಂಗಿತ್ತಣ್ಣ ಮೀಟ್ರನ ಎಷ್ಟು ಸಾವಿರ? 300 ಮೀಟರ್?
ಅಣ್ಣ, ಅದು 100 ಮೀಟ್ರು, 100 ಮೀಟ್ರದ್ದು 450 ರೂಪಾಯಿ ಒಂದು ರೋಲು.
ಹಾ, ಒಂದ್ ರೋಲ್ ನೀವು ತಂದಾಗ.
ಹ್ಞೂ ಹಾಂ ಸರ್.
ಲೋಕಲ್ ಹಾಕಿದ್ರಣ್ಣ ಕಂಪ್ನಿದ್ ಹಾಕಿದ್ರ?
ಇಲ್ಲ, ಇದು ಕಾವೇರಿ ಕಂಪ್ನಿ ಹಾಕಿದ್ವಿ ಸರ್ ನಾವು.
ಕಾವೇರಿ ಕಂಪ್ನಿ. ಇಲ್ಲಿ ನಡೆಯೋದ್ರಾಗೆ ಕಾವೇರಿನೇ ಟಾಪ್.
ಇಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲ ಕಾವೇರಿನೇ ಜಾಸ್ತಿ ಇಷ್ಟಪಡೋದು.
ಹಾ ಹಾ
ಬೇರೆ ಇದಕ್ಕಿಂತ ಕಮ್ಮಿ ರೇಟ್ ಬೇರೆ ಕಂಪ್ನಿವು ಇಲ್ಲ, ನಾವು ಇದು ಕಾವೇರಿನೇ ಚಾಯ್ಸ್ ಮಾಡ್ಕೊಂಡು ತಗೊಬಂದಿದ್ದೀವಿ ಸರ್ ನಾವು.
ಹಾ ಕಾವೇರಿನೇ ಹಾಕಿದ್ರ. ಓಕೆ ಅಣ್ಣ, ಇವಾಗ ಮೊದ್ಲು ನಾವು ಮಡಿ ನೀರಾವರಿ ಬೆಳೀತಾ ಇದ್ವಿ, ಅದಾದ್ಮೇಲೆ ಈ ವೈಮಂಗ್ಲ ಸೈಡ್ ಹೋದ್ರೆ ಸ್ಪ್ರಿಂಕ್ಲರ್ ಹಾಕ್ತಾರೆ, ಅದಾದ್ಮೇಲೆ ರೈನ್ ಟ್ಯೂಬ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ನಿಮಗೆ ಯಾವ್ದು ಚೆನ್ನಾಗಿ ಅನ್ಸುತ್ತೆ? ಈ ರೈನ್ ಟ್ಯೂಬ್ ನಿಮ್ಗೆ ಯಾಕೆ ಓಕೆ ಇದನ್ನೇ ಹಾಕ್ಬಿಡೋಣ ಅಂತ ಅನ್ಸುತ್ತೆ?
ಇಲ್ಲ ಸರ್, ಇದು ಕಡಿಮೆ ಖರ್ಚಿನಲ್ಲಿ ಆಗುತ್ತೆ. ನಮ್ಮ ಹತ್ರ ಸ್ಪ್ರಿಂಕ್ಲರ್ ಪೈಪ್ ಇದ್ವು ಅಂದರೆ ಕಡಿಮೆ ಖರ್ಚಿನಾಗೆ ನಮಗೆ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್
ಎಕರೆಗೆ ಒಂದು 6,000 ರಿಂದ 7,000 ಬಿಟ್ಟರೆ ಒಂದು ಎಕರೆ ರೈನ್ ಟ್ಯಾಪ್ ಆಗಿಬಿಡುತ್ತೆ ಸರ್. ನಮ್ಮ ಇದು ಪೈಪ್ ಇದು ನಮ್ಮ ಹತ್ರ ಇದ್ದು ಬಿಟ್ಟರೆ ಜಲ್ದಿ ಆಗುತ್ತೆ ಸರ್ ಅದು.
ಹಾ ಕೆಲಸ ಆಗೋಗುತ್ತೆ. ಓಕೆ ಅಣ್ಣ, ಆಯ್ತು. ಇವಾಗ ಕೆಲವ್ರು ಹೇಳೋದು ಪರ್ಸೆಂಟೇಜ್ ಆಫ್ ಅಂದ್ರೆ ಒಂದು 100 ಒಂದು 5% ಸುಳಿ ಟೈಮ್ ಅಂದ್ರೆ ಸೊ ಮೆಕ್ಕೆ ಗೆಡ್ಡೆ ಆಗೋ ಟೈಮ್ನಾಗ ಏನಾರು ನೀರ್ ಬಿದ್ರೆ ರೋಗ ಬೀಳುತ್ತೆ ಅಂತಾರೆ, ಇದು ಹೌದಾ?
ಹಾಂ ಹಾಂ ಗಡ್ಡೆ ಗಡ್ಡೆ
ಇಲ್ಲ
ಇಲ್ಲ ಸರ್, ಅವಾಗ ಜಾಸ್ತಿ ಬಿಡಬಾರ್ದು, ಕಾಲು ಗಂಟೆ
ಕಮ್ಮಿ ಬಿಡ್ಬೇಕು ನೀರ್ ಆ ಟೈಮಲ್ಲಿ.
ಕಮ್ಮಿ ಬಿಡ್ಬೇಕು ಸರ್.
ಗೆಡ್ಡೆ ನಾವಿನ್ನ ಕೊಯ್ಯಕ್ಕಿನ ಸ್ವಲ್ಪ
ಸರ್, ಇದು ಅರ್ಧ ಗಂಟೆ ಬಿಟ್ಬಿಟ್ರೆ ನೀರು ಅರ್ಧ ಬಿಡುತ್ತೆ.
ಹಾ ಹಾ
ಆವಾಗ ಗಡ್ಡೆ ಬರೋ ಟೈಮಲ್ಲಿ ಏನು ನೀರು ಬಿಡೋ ಪ್ರಮೇಯ ಬಂದರೆ ನಾವು ಆಗ 10ರಿಂದ 15 ನಿಮಿಷ ಅಷ್ಟೇ ಸರ್ ಬಿಡೋದು ಅಷ್ಟೇ.
ಅಷ್ಟು ಸಾಕಾಗತ್ತೆ.
ಬೇಕಾದ್ರೆ ಇನ್ನೊಂದು ದಿನ ಬೇಕಾದ್ರೆ ಬಿಟ್ಟಾಯ್ತು ಅಂತೇಳಿ ಸ್ವಲ್ಪ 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 ಜಲ್ದಿ ವಾಲ್ ಚೇಂಜ್ ಮಾಡಿಬಿಡ್ತೀವಿ ನಾವು.
ಹಾ ಹಾ ಓಕೆ ಅಣ್ಣ, ಆಯ್ತು. ಇದಕ್ಕೆ ಗೌರ್ಮೆಂಟ್ ಗೊಬ್ಬರ ಏನಾರು ಹಾಕಿದ್ರ ಬಿತ್ತುವಾಗ? ತಳಗೊಬ್ಬರ ಯಾವ್ದು ಹಾಕಿದ್ರೆ ಎಷ್ಟು ಹಾಕ್ತೀರಿ ಎಕರೆಗೆ?
ಹಾಂ ಸರ್, ಹಾಕಿದ್ದೀವಿ ಸರ್. ಇದು ತಳಗೊಬ್ಬರ ಎಕರೆಗೆ 1.5 ಪ್ಯಾಕೆಟು DAP ಹಾಕಿದ್ದೀವಿ.
1.5 ಪಾಕೆಟ್.
ಹಾಂ, ಮತ್ತು 20 ದಿನ ಆದಮೇಲೆ ಕಳೆನಾಶಕ ಹೊಡಿತೀವಿ ಸರ್.
ಹಾ ಹಾ ಓಕೆ
ಅದಕ್ಕೆ ಕಳೆನಾಶಕ ಸ್ಪ್ರೇ ಮಾಡಿದ ಮೇಲೆ ಒಂದು ಎಕರೆಗೆ ಒಂದೊಂದು ಪ್ಯಾಕೆಟ್ ಯೂರಿಯಾ ಹಾಕ್ತೀವಿ.
ಓಕೆ ಓಕೆ.
ಆಮೇಲೆ ಒಂದು ತಿಂಗಳು ತುಂಬಿದ ಮೇಲೆ ಒಂದು ಪ್ಯಾಕೆಟ್ 10-26 ಹಾಕ್ತೀವಿ ಒಂದು ಎಕರೆಗೆ.
ಹ್ಮ್ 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 ಹ್ಮ್
ಮತ್ತೆ 2 ತಿಂಗಳು ತುಂಬುತ್ತನ್ನಾಗ ಮತ್ತೆ ಇನ್ನೊಂದು ಪ್ಯಾಕೆಟ್ 10-26 ಹಾಕಿ ಅಲ್ಲಿಗೆ 2 ತಿಂಗಳು ತುಂಬಿದ ತಕ್ಷಣ ಕ್ಲೋಸ್ ಮಾಡಿಬಿಡ್ತೀವಿ ಸರ್ ಗೊಬ್ಬರನ.
ಓಕೆ, ಅಲ್ಲಿ ಕ್ಲೋಸ್ ಅದ್ರ ಮೇಲೆ ಕೊಡಕ್ ಹೋಗಲ್ಲ.
ಇಲ್ಲ, ಅದ್ರ ಮೇಲೆ ಗಡ್ಡೆ ಆಗ್ತಿರುತ್ತಲ್ಲ, ಗೊಬ್ಬರ ಹಾಕಲ್ಲ ಸರ್ ಅವಾಗ.
ಓಕೆ, ಗಡ್ಡೆ ಆಗೋ ಟೈಮ್ನಾಗೆ ಗೊಬ್ಬರ ಹಾಕಲ್ಲ, ಹಾಳಾಗತ್ತೆ ಅಂತ.
ಹಾಂ, ದಿಂಡಿಗೆ ಬಂದ ತಕ್ಷಣ ಅಲ್ಲಿಗೆ ಗೊಬ್ಬರ 2 ತಿಂಗಳಿಗೆ ಗೊಬ್ಬರ ಹಾಕ್ಬಿಟ್ಟು ಅಲ್ಲಿಗೆ ಕ್ಲೋಸ್ ಮಾಡಿಬಿಡ್ತೀವಿ ಸರ್ ಗೊಬ್ಬರ.
ಹಾ ಹಾ
ಅಲ್ಲಿಂದ ಮತ್ತೇನಿಲ್ಲ, ಔಷಧಿ ಒಂದು ಕೊಡ್ತೀವಿ ಸರ್ ಅಷ್ಟೇ ಅಲ್ಲಿಂದ.
ಓಕೆ ಆಯ್ತಣ್ಣ. ಈಗ ಇಲ್ಲಿ ಟಿಲ್ ಇಲ್ಲಿವರೆಗೂ ಇದಕ್ಕೆ ಸ್ಪ್ರೇ ಎಷ್ಟು ಕೊಟ್ಟಿದ್ರೆ ಏನಾದ್ರು ರೋಗ ಗೀಗ ಬಂದಿತ್ತ?
ಹಾಂ,
ನಾರ್ಮಲ್ ಸ್ಪ್ರೇ ಹೊಡೆದ್ರ?
ಇಲ್ಲ ಸರ್, ಸ್ಪ್ರೇ ಒಂದೇ ಸ್ಪ್ರೇ ಸರ್ ಕೊಟ್ಟಿರ್ತೇವೆ ಅಷ್ಟೇ.
ಒಂದೇ ಸ್ಪ್ರೇ.
ಹ್ಞೂ ಸರ್.
ಏನಾರು ರೋಗ ಕೀಟಗಳಿಗೆ ಕೊಟ್ಟಿದ್ರೆ ಅದಕ್ಕೆ?
ಸರ್ ಇನ್ನೂ ಏನೋ ರೋಗ ಕಾಣಿಸಿಲ್ಲ.
ಹಾ
ಇನ್ನು ಮುಂದೆ ಮಳೆ ವರ್ಪಾಯ್ತಲ್ಲ, ಸ್ವಲ್ಪ ಇನ್ನು ಮುಂದೆ ನಮಗೆ ರೋಗ ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಮಳೆ ಬಂದರೆ ಆ ರೋಗ ಬೀಳುತ್ತೆ ಸರ್.
ಹ್ಮ್ ಮಳೆ ಬಂದ್ರೆ
ಮಳೆ ಜಾಸ್ತಿ ತೇವಾಂಶ ಮುಚ್ಕೊಂಡೇ ಇದ್ದರೆ ಸ್ವಲ್ಪ ರೋಗ ಬಾಧೆಗಳು ಜಾಸ್ತಿ ಆಗುತ್ತೆ
ಓಕೆ. ಈರುಳ್ಳಿಗೆ ನಾರ್ಮಲ್ ಆಗಿ ಮೋಡ ಕೊಯ್ದ ವಾತಾವರಣ ಇದ್ದು ಸಡನ್ ಆಗಿ ಕೂಲ್ ಆಗೋದು ಈ ತರ ಮಾಡ ಮುಚ್ಕೊಂಡಿದ್ರೆ ರೋಗ ಬೀಳುತ್ತೆ.
ಸರ್. ಇದು ನಮಗೆ ವಾತಾವರಣದ ಉಷ್ಣಾಂಶ 19ರಿಂದ ಒಳಗೆ ಬರಬಾರ್ದು ನೀರುಳ್ಳಿಗೆ, ಮತ್ತು 28, 29ರಿಂದ ಉಷ್ಣಾಂಶ ಜಾಸ್ತಿ ಆಗಬಾರ್ದು.
ಹ್ಮ್ ಹ್ಮ್ ಓಕೆ. ಜಾಸ್ತಿ ಆಗಬಾರ್ದು ಮುಂಗಾರು ಟೈಮಲ್ಲಿ.
ಅದು ಸೆಂಟ್ರಲ್ಲಿ ಉಷ್ಣಾಂಶ ಸಮತೋಲನ ಮಾಡ್ತಂದ್ರೆ ಉಳ್ಳಾಗಡ್ಡಿ ಯಾವ್ದು ರೋಗ ಬರಲ್ಲ, ಏನು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈ 30ರಿಂದ ಮೇಲ್ಪಟ್ಟು ಬಿಸಿಲು ಜಾಸ್ತಿ ಆಯ್ತಂದ್ರೆ ಇದೆಲ್ಲ ಪಟ್ಲು ಕೊಂಬು ರೋಗ ಅಂತ ಬರುತ್ತೆ, ಅದು ಮತ್ತೆ ಮಜ್ಜಿಗೆ ರೋಗ ಅವು ಎಲ್ಲ ಬೀಳ್ತದೆ ಸರ್ ಅದು.
ಓಕೆ. ಹಾ ಹಾ
ಮತ್ತು ತೇವಾಂಶ ಫುಲ್ ಕೂಲ್ ಆಗಿಬಿಟ್ರೆ 18, 19 ಒಳಗೆ ಬಂದ್ಬಿಟ್ರೆ ಈ ದಿಂಡು ಅದೆಲ್ಲ ಬೇರ್ಕೊಳೆ ರೋಗ, ಪರೆ ಹೋಗೋದು, ಕೊಳೆ ರೋಗ ಅವೆಲ್ಲ ಬರ್ತದೆ ಸರ್ ಅದು.
ಹ್ಮ್ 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 ಓಕೆ. ನಾರ್ಮಲ್ ಆಗಿ ಸದ್ಯಕ್ಕಂತೂ ಯಾವ ರೋಗನೂ ಇಲ್ಲ.
ಈಗ ಸದ್ಯದ ಈಗ ಅಟ್ ಪ್ರೆಸೆಂಟ್ ಯಾವ ರೋಗ ಇಲ್ಲ ಸರ್. ಇದು ವಾತಾವರಣ ಈಗ ಇವತ್ತಿರೋ ವಾತಾವರಣ ಕಂಟಿನ್ಯೂ ಆದರೆ, ಇವತ್ತಿರೋ ವಾತಾವರಣ ಕಂಟಿನ್ಯೂ ಆದರೆ ಏನು ರೋಗ ಬೀಳಲ್ಲ ಅಂತ ನಮ್ಮ ಅನಿಸಿಕೆ.
ಈಗ ವಾತಾವರಣದ ಮೇಲೆ ಡಿಪೆಂಡು. ಹಾ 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 ಅನ್ಸಿಕೆ.
ಇಲ್ಲ ಮಳೆ ಬಂದು ಜಾಸ್ತಿ ಮುಚ್ಕೊಂಡ್ರೂ ರೋಗ ಬೀಳುತ್ತೆ, ಇಲ್ಲ ಬಿಸಿಲು ಕಾದ್ರೂ ರೋಗ ಬೀಳುತ್ತೆ ಸರ್ ಅದು.
ಹ್ಮ್ ಹ್ಮ್ ರೋಗ ಬೀಳುತ್ತೆ. ಓಕೆ. ಹಾ ಸದ್ಯಕ್ಕೆ ಈಗ ಯಾವ್ದಕ್ಕೂ ರೋಗ ಇಲ್ಲ.
ಯಾವ ರೋಗ ಇಲ್ಲ ಸರ್ ಈಗ. ಈಗ ಚೆನ್ನಾಗಿದೆ ನಮ್ಮ ಅನಿಸಿಕೆ, ಈಗ ಚೆನ್ನಾಗಿದೆ ಸರ್ ಈಗ.
ಓಕೆ ಓಕೆ ಅಣ್ಣ, ಈಗ ಇಡೀ ಹೊಲ ತಿರುಗಿ ನೋಡಿದ್ರೆ ಈಗ ಸದ್ಯಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗೈತೆ.
ಹಾಂ ಸರ್. ಹಾಂ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಈಗ ನಿಂತಿರೋ ಹೊಲ ಇನ್ ಎಷ್ಟು ದಿವಸ ಕಟಾವ್ ಬರುತ್ತೆ?
ಇದು ಇನ್ನು 20 ದಿನ ಸರ್ ಇದು.
20 ದಿವಸಕ್ಕೆ ಬಂದ್ಬಿಡುತ್ತಾ?
ಹಾಂ ಸರ್, ಬಂದ್ಬಿಡುತ್ತೆ.
ಅಲ್ಲೇ ಗೆಡ್ಡೆ ಯಾವ ಸೈಜ್ಗೆ ಐತಣ್ಣ?
ಎಲ್ಲ ಈ ಸೈಜ್ ಐತೆ ಸರ್ ಈಗ, ಎಲ್ಲ ಸುತ್ತ ಕಟ್ತೈತೆ.
ಹಾ ಓಕೆ. ಹಾ ಹಾ
ಅಲ್ಲಿಂದ ಆ ಕಡೆ ಇರೋ ಅದು ಇನ್ನೊಂದು ವಾರದಲ್ಲಿ ಇದೆ.
ಅದು ಮುಂಚೆ ಹಾಕಿರೋದು.
ಹಾಂ ಸರ್, ಅಲ್ಲಿ ಒಂದು 4-5 kg ಬೀಜದ್ದು ಅದು ಇನ್ನೊಂದು 8ರಿಂದ 10 ದಿನದಲ್ಲಿ ಕೀಳ್ತೀವಿ ಸರ್ ಅದನ್ನ.
ಓಕೆ. ಹಾ ಹಾ ಕೇಳ್ತೀರಾ?
ಇದು ಇನ್ನು 20 ದಿನಕ್ಕೆ ಬರುತ್ತೆ ಸರ್ ಇದು.
20 ದಿವಸಕ್ಕೆ ಬರುತ್ತೆ, ಇದು 15 ದಿವಸ ಲೇಟಾಗಿ ಬರುತ್ತೆ, 10 ದಿವಸ
ಇದಕ್ಕಿಂತ 15 ದಿನ.
ಇದಕ್ಕಿಂತ 15 ದಿನ ಲೇಟ್ ಆಗುತ್ತೆ.
ಲೇಟಾಗಿ ಬರುತ್ತೆ.
ಹಾಂ ಸರ್.
ಓಕೆ ಅಣ್ಣ, ನೀವು ಬಿತ್ತಿ ಬಿತ್ತಿ ಆದ್ಮೇಲೆ ನೋಡಿ ಆದ್ಮೇಲೆ ಈಗ ಪ್ರೆಸೆಂಟ್ ಇದು ತೆಳ್ಳಗೈತಾ, ದಪ್ಪ ಐತಾ, ಕರೆಕ್ಟ್ ಆಗೈತಾ?
ಹಾಂ ಸರ್. ಇಲ್ಲ ಸರ್, ಕರೆಕ್ಟ್ ಐತೆ ಸರ್.
ಕರೆಕ್ಟ್ ಆಗೈತೆ, ಹಿಂಗೆ ಇರ್ಬೇಕು ಈರುಳ್ಳಿ.
ಹಾಂ ಸರ್.
ಓಕೆ,
ಇಲ್ಲ, ಈ ಒಂದು ಕಾಳು ತೆಳವೇ ಇರ್ಬೇಕು ಸರ್.
ತೆಳುವೆ ಇರ್ಬೇಕು.
ತೀರಾ ದಪ್ಪ ಹಾಕೊಂಡ್ರೆ ಸೈಜು ಇಳುವರಿ ಬರಲ್ಲ, ಸೈಜೆಲ್ಲ ಮೀಡಿಯಮ್ ಬರುತ್ತೆ, ಮಾರ್ಕೆಟ್ ಜಗ್ಗಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ದಪ್ಪ ಇದ್ರೇ ರೋಗ ಜಾಸ್ತಿ ಬೀಳೋದು.
ಓಕೆ ಆಯ್ತಣ್ಣ, ಇದು ಮುಂಗಾರು ಟೈಮು.
ಹಾಂ ಸರ್.
ಈ ಮುಂಗಾರಲ್ಲಿ ಈ ಬೆಳೆಗೆ ಅಥವಾ ನೀರ್ ಬಿಡೋಣ ತೆಗಿ ಅಂತೇಳಿ ನೀರ್ ಎಷ್ಟು ಸರಿ ಬಿಟ್ಟಿದ್ರ ಅಥವಾ ನೀರ್ ಬಿಟ್ಟೇ ಇಲ್ವಾ?
ಹಾಂ ಸರ್. ಅಷ್ಟು ಸರ್, ಒಂದು 3 ಸತಿ ಬಿಡಿದೆ ಸರ್ ನೀರು.
3 ಸರಿ ನೀವು 3 ಹಸಿ ನೀರ್ ಕಟ್ಟಿದಿರಾ?
ಹಾಂ, ಅಷ್ಟೇ ಅಷ್ಟೇ ಸರ್. ಇನ್ನು ಉಳಿದೆಲ್ಲ ಬರೀ ಮಳೆಗೆ ಸರ್ ಬಂದಿರೋದು.
ಮಳೆಗೆ ಬಂದಿರೋದು.
ಈಗಿನ ವಾತಾವರಣ ವರ್ಪಾಗಿರೋದ್ರಿಂದ ನಮಗೆ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆಗೈತೆ ಸರ್. ಈಗ ಮಳೆ ಹಿಂಗೆ ಬಂದಿದೆ, ಮಗಿ ಮಳೆ ಬಂದರೆ ರೋಗ ಜಾಸ್ತಿ ಅಂತ ಎಲ್ಲ ವಾಡಿಕೆ ಐತೆ.
ಹ್ಮ್ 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 ವಾಡಿಕೆ. ಓಕೆ.
ಸದ್ಯ ಈಗ ಮಗಿ ಮಳೆ ವರ್ಪಾಗೈತೆ, ಅದರಿಂದ ಸ್ವಲ್ಪ ನೀರುಳ್ಳಿ ಬೆಳೆಗಾರರು ಸ್ವಲ್ಪ ನೆಮ್ಮದಿಯಾಗ ಇರ್ಬೋದು
ಹಾ ಹಾ ಓಕೆ.
10 ದಿನ ಮಳೆ ಜಾಸ್ತಿ ಆಯ್ತು ಈರುಳ್ಳಿಗೆ.
ಸರ್.
ಹಾ ಹಾ ಓಕೆ.
ಮೆಕ್ಕೆಜೋಳಗಳಿಗೆ ಏನು ಸಮಸ್ಯೆ ಇಲ್ಲ ಸರ್, ನೀರುಳ್ಳಿಗೆ ಮಾತ್ರ ಮಳೆ ಸ್ವಲ್ಪ ಈಗ ವರ್ಪಾಗಬೇಕು ಈಗ.
ಇವು ಮೆಕ್ಕೆಜೋಳಗಳೆಲ್ಲ ಮಳೆ ಆಶ್ರಿತ ಅಣ್ಣ?
ಹಾಂ ಸರ್, ಮಳೆ ಅಷ್ಟೇ ಸರ್ ಅದು. ಇನ್ನೇನು ಮೆಕ್ಕೆಜೋಳ ಮುಗೀತು ಸರ್ ಅದು, ಇನ್ನು ಆದಂಗೆ ಸರ್ ಅದು ಬಂದಾಗ ಸರ್ ಲೆಕ್ಕ.
ಎಲ್ಲ ಮಳೆ ಆಶ್ರಿತ. ಅಲ್ಲೇ ಅವು ಫಸಲು ಬಂದಂಗೆ ಲೆಕ್ಕ, ಯಾಕಂದ್ರೆ ಕಾಳು ಇಡೀ ಪೂರ್ತಿ.
ಅದಕ್ಕೇನು ಇಲ್ಲಿಗೆ ಲಾಸ್ಟ್ ಸರ್, ಮಳೆನೇ ಬೇಕಿಲ್ಲ ಅವಕ್ಕೆ, ನಾವು ಕಟಾವು ಮಾಡ್ಕೋಬೋದು ಒಂದೇ ಬಟ್ಲೆ.
ಹಾ ಓಕೆ ಅಣ್ಣ, ಈ ನೆಲದಲ್ಲಿ
90%
ಹಾಂ ಸರ್.
ಒಂದು ಎಕರೆಗೆ ಚೆನ್ನಾಗಿ ಬೆಳೆದ್ರೆ ಪಾಕೆಟ್ ಲೆಕ್ಕದಾಗಾರ ಹೇಳ್ರಿ, ಕ್ವಿಂಟಲ್ ಲೆಕ್ಕದಾಗಾರ ಹೇಳ್ರಿ, ಇಳುವರಿ ಹೆಂಗೆ ಬರ್ತಾವೆ ಈ ನೆಲದಲ್ಲಿ?
ಹಾಂ ಸರ್. ಹಾಂ ಸರ್.
ಚೆನ್ನಾಗಿ ಬಂದ್ರೆ
ಸರ್, ಈ ನೆಲದಲ್ಲಿ 180ರಿಂದ 200 ಪ್ಯಾಕೆಟ್ ತನಕ ಬಂದರೆ ಇಳುವರಿ ಚೆನ್ನಾಗೈತೆ ಅಂತ.
ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ನೀವು ಈ ಹಿಂದೆ ಇದನ್ನ ಹಿಂದೆ ವರ್ಷ ಎಷ್ಟು ವರ್ಷದಿಂದ ಈರುಳ್ಳಿ ಬೆಳೀತಿದ್ರೆ ನೀವು ಹೈಯೆಸ್ಟ್ ಎಷ್ಟು ಬೆಳೆದಿದ್ರಿ ಒಂದು ಎಕರೆಗೆ?
ಹಾಂ ಸರ್, ಭಾಳ
ಇದೇ ನೀವು ನಿಂತಿರೋ ಜಾಗದಾಗ 240 ಪ್ಯಾಕೆಟ್ ಬರುತ್ತೆ.
ಒಂದು ಎಕರೆಗೆ?
ಸರ್, ಇದು 1.25 ಎಕರೆ ಹಾಕಿದ್ವಿ ಸರ್ ಇಲ್ಲಿ.
ಹಾ.
ಲಾಸ್ಟ್ ಟೈಮು 240 ಪ್ಯಾಕೆಟ್ ಆಗಿತ್ತು ಸರ್.
ಹ್ಮ್ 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 ಓಕೆ ಅಣ್ಣ, ಆಯ್ತು. ಇವಾಗ ಈರುಳ್ಳಿಗೆ ಒಂದ್ ಎಕರೆಗೆ 5,000 10,000 ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಮುಂಗಾರು ಟೈಮಲ್ಲಿ ಎಷ್ಟು ಖರ್ಚು ಬರುತ್ತೆ?
ಹಾಂ ಸರ್. ಸರ್, ಅದು ಹೇಳಕ್ಕೆ ಬರಲ್ಲ ಸರ್, ಅದು ರೋಗ ಜಾಸ್ತಿ ಆದರೆ ಔಷಧಿ ಜಾಸ್ತಿ ಆಗುತ್ತೆ.
ಎಕರೆಗೆ ಔಷಧಿ ಜಾಸ್ತಿ ಆಗುತ್ತೆ, ಕಳೆ
ಹಾ
ಹಾಂ
ಜಾಸ್ತಿ ಬಂದ್ರೆ ಕೂಲಿ ಲೇಬರ್ ಜಾಸ್ತಿ ಆಗುತ್ತೆ. ಎಕರೆಗೆ 50,000 ಫಿಕ್ಸ್.
ಹಾ ಓಕೆ, ಕಳೆ ಎಷ್ಟು ಸರಿ ತೆಗ್ಸಿರಣ್ಣ?
ಸರ್, ಕಳೆ 4 ಸತಿ ತೆಗೆದಿದ್ದು ಸರ್, ಈಗ ತೆಗಿತಿದ್ದೀವಿ ಈಗ 4ನೇ ಸತಿ.
ಇದು ನಾಲ್ಕನೇ ಸರಿ.
ಹಾಂ ಸರ್.
ಮನೆಯವರೇ ತೆಗೆದ್ರೆ ಕೂಲರ್ನ ಕರ್ಕೊಂಡಿದ್ರ?
ಸರ್, ಇಲ್ಲ ಇಲ್ಲ, ಕುಲೆ ಕರ್ಕೊಂಡಿದ್ದೀವಿ ಸರ್.
ಎಷ್ಟು ಹಾಳಾಗಿದಾವಣ್ಣ
ಕುಲ್ಲರ್ ಎಕರೆಗೆ ಫಸ್ಟ್ ಟೈಮ್ ತೆಗಿಬೇಕಾದ್ರೆ ಎಕರೆಗೆ 8ರಿಂದ 10 ಆಳು ಆಗುತ್ತೆ ಸರ್ ಒಂದು ಎಕರೆಗೆ.
ಸ್ಟಾರ್ಟಿಂಗಲ್ಲಿ?
ಅಷ್ಟೇ ಫಸ್ಟ್ನೇ ಕಳೆವು.
ಹಾಂ
ಎರಡನೇ ಕಳೆವೆಲ್ಲ 5ರಿಂದ 6 ಆಳು ಒಂದು ಎಕರೆ ಆಗುತ್ತೆ ಸರ್.
ಹಾಂ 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 ಓಕೆ. ಈ ವರ್ಷದ ಓಕೆ, ಈಗ ಸದ್ಯಕ್ಕೇನೆ ಎಲ್ಲ ಚೆನ್ನಾಗೈತೆ.
ಈಗಿನ ಪರಿಸ್ಥಿತಿ ಸದ್ಯಕ್ಕೆ ಈಗ ಅಟ್ ಪ್ರೆಸೆಂಟ್ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್
ಈಗಿಂದ ಏನು ಅಂತ ಅನಾಹುತ ಇಲ್ಲ ಸರ್.
ಓಕೆ, ಗೆಡ್ಡೆ ಹೆಂಗ್ ಆಗ್ತೈತೆ ಅಣ್ಣ ಈಗ ಪ್ರೆಸೆಂಟ್?
ಈಗ ಚೆನ್ನಾಗಿ ಆಗ್ತೈತೆ ಸರ್. ಈಗೆಲ್ಲ ಎಲ್ಲ ಈ ಸೈಜ್ ಆಗ್ತಾಯಿದೆ ಸರ್ ಈಗ.
ಹಾಂ, ಈಗ ಮತ್ತೆ ನನ್ನ ಪ್ರಕಾರ ಇದಕ್ಕೆ ನೀರೇನು ಕೊಡಕ್ ಹೋಗಲ್ಲ ನೀವು?
ಇಲ್ಲ ಸರ್, ಇಲ್ಲಿಗೆ ವರ್ಪರೆ ಕೊಡ್ಬೇಕು ಸರ್.
ವರ್ಪಾದ್ರೆ ಕೊಡ್ಬೇಕು, ಮಳೆ ಬಂದ್ರೆಲ್ಲ ಬರವಾದ್ರೆ ಮಾತ್ರ ಕೊಡ್ಬೇಕು.
ಮಳೆ ಬಂದರೆ ಇಲ್ಲ ಸರ್. ಇಲ್ಲಿ ಏನೋ ಒಂದು 8ರಿಂದ 10 ದಿನ ಬಿಟ್ಟು ಒಂದು ಟೈಮ್ ಮಳೆ ಬಂದುಬಿಟ್ರೆ ನಾವು ಮತ್ತೆ ನೀರೇನು ಬಿಡಲ್ಲ ಸರ್ ಅದಕ್ಕೆ.
ಹ್ಮ್ ಹ್ಮ್
ಮುಂಗಾರಿಗೆ ಸ್ವಲ್ಪ ನೆಲ ಡ್ರೈ ಇರ್ಬೇಕಂತೇಳಿ ಆದಷ್ಟು ಕಂಟ್ರೋಲ್ ಮಾಡ್ತೀವಿ ಸರ್ ನೀರನ್ನ.
ಹಾಂ ಹಾಂ ಓಕೆ ಅಣ್ಣ, ಆಯ್ತು. ಈಗ ಮುಂಗಾರಲ್ಲಿ ನನ್ನ ಪ್ರಕಾರ ಖರ್ಚು ಜಾಸ್ತಿ ಇರುತ್ತೆ ಹಿಂಗಾರ್ಗಿನಯ.
ಹಾಂ ಸರ್. ಹಾಂ ಸರ್.
ನಿಮಗೆ ಮಾಡಿದ ಖರ್ಚಿಗೆ ಇಳುವರಿನೂ ಚೆನ್ನಾಗಿ ಬಂದ್ಬಿಟ್ಟು ರೇಟು ಮಿನಿಮಮ್ ಒಂದು ಪ್ಯಾಕೆಟ್ಗೆ ಎಷ್ಟು ಸಿಕ್ಕರೆ ನಿಮ್ಗೆ ರೈತರನ್ನ ಮಾಡಿದ ಖರ್ಚು ಬರುತ್ತಪ್ಪ, ಲಾಭ ಆಯ್ತು ಅನ್ಸುತ್ತೆ.
ಹಾಂ ಸರ್. ಸರ್, ಈಗ ಲೇಬರ್ ಕಾಸ್ಟು ಭಾಳ ಐತೆ ಸರ್ ಎಲ್ಲ. ಏನು ಎಣ್ಣಾಳು 300, ಗಂಟಾಳು 500 ಅಂತಾರೆ.
ಹ್ಮ್
ಮತ್ತು ಟೈಮಿಂಗ್ಸ್ ಇಲ್ಲ.
ಹೌದು.
ಬೆಳಿಗ್ಗೆ 7 ಗಂಟೆಗೆ ಬರ್ತೀವಿ, 11 ಗಂಟೆಗೆ ಹೋಗ್ತೀವಿ ಅಂತಾರೆ.
ಹ್ಮ್
2ರಿಂದ 3 ಅವರ್ಗ ಟೈಮಲ್ಲಿ ಏನು ಕೆಲಸ ಮಾಡ್ಸ್ಕೊಳಕ್ಕಾಗಲ್ಲ.
ಹ್ಮ್
ಈ ಕಾಸ್ಟು ಈ ನೀರುಳ್ಳಿ ಇಳುವರಿ ಬಂದರೆ 1,500 ರೂಪಾಯಿ ಒಂದು ಪ್ಯಾಕೆಟ್ ಸಿಕ್ಕರೆ ಸ್ವಲ್ಪ ಬೆಳೆ ಅನುಕೂಲ ಆಗುತ್ತೆ.
ಹ್ಮ್ ಓಕೆ, ರೈತರಿಗೆ ಒಂದು ನಾರ್ಮಲ್ ಆಗಿ 120ರಿಂದ 150 ಪ್ಯಾಕೆಟ್ ಮೇಲೆ ಬೆಳೆದು ಇಳುವರಿ ಬರ್ಬೇಕು ಫಸ್ಟ್ ಮೇನು, ಅದಾದ್ಮೇಲೆ 1,500 ಸಿಕ್ಕರೆ ಪರವಾಗಿಲ್ಲ ಅಂತ.
ಇಳುವರಿ ಬರ್ಬೇಕು ಸರ್ ಮೈನು. ಹಾಂ ಸರ್. ಹಾಂ ಸರ್. ಇಲ್ಲೇ ಪಾಕೆಟ್ಗೆ 1,500 ರೂಪಾಯಿ ಸಿಕ್ಬಿಟ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ಏನೋ ಲಾಸ್ ಆಗಲ್ಲ ಸರ್.
ಹಾ ಓಕೆ ಅಣ್ಣ.
ಈ 600-700 ರೂಪಾಯಿ ತುಂಡು ಮುಂಗಾರಿನಲ್ಲಿ ಮಾರಿದರೆ ಇದರಲ್ಲಿ ಏನು ಉಳಿಯಲ್ಲ ಸರ್, ಇದರಲ್ಲಿ ಏನು ಉಳಿಯಲ್ಲ ಸರ್.
ಹ್ಮ್ ಹ್ಮ್ ಏನು ಉಳಿಯಲ್ಲ. ಓಕೆ ಅಣ್ಣ, ಅಲ್ಲಿ ಎಷ್ಟು ವರ್ಷದಿಂದ ಈರುಳ್ಳಿ ಬೆಳಿತಿದ್ರಿ ನೀವು?
ಇದು ಭಾಳ ವರ್ಷದಿಂದ ಬೆಳಿತೀವಿ ಸರ್.
ಬುದ್ಧಿ ಬಂದಾಗ್ಲಿಂದ ಈರುಳ್ಳಿನೇಯ?
ಇಲ್ಲ, ಬುದ್ಧಿ ನಮ್ಮ ಅಪ್ಪರ ಕಾಲದಿಂದ ಬೆಳಿತೀವಿ ಸರ್.
ಅದಕ್ಕಿಂತ ಮೊದಲು
ಪ್ರತಿ ವರ್ಷ ಈರುಳ್ಳಿ ಹಾಕ್ತಿರಲ್ಲ?
ಹೌದು ಸರ್, ಪ್ರತಿ ವರ್ಷ.
ಓಕೆ ಅಣ್ಣ, ಪ್ರತಿ ವರ್ಷ ಈರುಳ್ಳಿ ಹಾಕೋದ್ರಿಂದ ಭೂಮಿಗೆ ಕೆಲವರು ಕೂಳೆ ಒಂದೇ ಆಗುತ್ತೆ ಅಂತಾರಲ್ಲ, ಆ ಥರ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಥವಾ ನಾರ್ಮಲ್ ಆಗಿ?
ಇಲ್ಲ ಸರ್, ಕೂಳೆ ಹಾಕಿದ್ರೆ ಚೇಂಜ್ ಆಗುತ್ತೆ ಸರ್, ಅದು ರೋಗ ಬೀಳುತ್ತೆ.
ಹಾ,
ನಾವು ಚೇಂಜ್ ಮಾಡ್ತೀವಿ ಸರ್.
ಏನೇ ಬೇರೆ ಏನೇನ್ ಹಾಕ್ತೀರಾ?
ಸರ್, ಇದು ತೆಗೆದ್ಬಿಟ್ಟು ನೆಕ್ಸ್ಟು ಹುಳ ಇದು ಮೆಕ್ಕೆಜೋಳ ಹಾಕ್ತೀವಿ, ಇಲ್ಲ ಅವರೇ ಹಾಕ್ತೀವಿ, ಅವರೆಕಾಯಿ.
ಓಕೆ, ಬೇಸಿಗೆ ಬೆಳೆ. ಓಕೆ. ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ನೆಕ್ಸ್ಟ್ ಬೇರೆ ಪ್ಲಾಟಿಗೆ ಹೋಗ್ತೀವಿ ಸರ್ ನೆಕ್ಸ್ಟ್ ಇಯರ್ಗೆ.
ಓಕೆ, ಈರುಳ್ಳಿ ಇದೇ ಜಮೀನಿಗೆ ಹಾಕಲ್ಲ, ಗ್ಯಾಪ್ ಕೊಡ್ತೀರಾ?
ಇಲ್ಲ ಸರ್, ಕಂಟಿನ್ಯೂ ಬೆಳೆದ್ರೆ ರೋಗ ಕಂಪಲ್ಸರಿ ಬೀಳುತ್ತೆ ಸರ್ ಅದು,
ಅದು ಆಟೋಮೆಟಿಕ್ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಮತ್ತು ಇಳುವರಿನೂ ಕಮ್ಮಿ ಆಗುತ್ತೆ.
ಇವಾಗ ಈ ಹಿಂಗಾರಿಗೆ, ಇವಾಗ ಮುಂಗಾರಿಗೆ ಹಾಕಿದ್ರೆ ಹಿಂಗಾರಿಗೆ ಹಾಕಲ್ಲ.
ಹ್ಮ್ ಹ್ಮ್
ತಿರ್ಗಿ ಬೇರೆ ಹಾಕಿ ತಿರ್ಗಿ ಮುಂಗಾರಿ ಬೇಕಾದ್ರೆ ಇದನ್ನೆಲ್ಲನ ಗೊಬ್ಬರ ಗೊಬ್ಬರ ಹೊಡ್ಕೊಂಡು ವ್ಯವಸ್ಥೆ ಮಾಡಿ
ಓಕೆ, ನೀವು ಮುಂಗಾರಿಗೆ ಈರುಳ್ಳಿ ಹಾಕ್ತೀರಾ, ಮುಂದ್ ವರ್ಷಕ್ಕೂ ಇದಕ್ಕೆ ಈರುಳ್ಳಿ ಹಾಕೋದಂದ್ರೆ ಹಿಂಗಾರಕ್ಕೆ ಬೇರೆ ಬೆಳೆ ಚೇಂಜ್ ಮಾಡಿಬಿಡ್ತೀರಾ?
ಹಾಂ ಸರ್. ಹಾಂ ಸರ್, ಹಿಂಗಾರಿಗೆ ಚೇಂಜ್ ಮಾಡ್ತೀವಿ ಸರ್.
ಕೂಳೆ ಬೆಳೆ ಅವರೇ ಬೆಳೆನಾರು ಹಾಕಿ ಕೈ ಬಿಟ್ಟಿರ್ತೀರಾ?
ಹಾಂ, ಇಲ್ಲ ಅವರೇ ಹಾಕ್ತೀವಿ, ಇಲ್ಲ ಮೆಕ್ಕೆಜೋಳ ಯಾವ್ದಾದ್ರು ಬೇರೆ ಬೆಳೆ ಬೆಳಿತೀವಿ ಸರ್.
ಹಾ ಓಕೆ, ಹಂಗಾಗಿ ನಿಮಗೆ ಮುಂಗಾರಿಗೆ ಇದೇ ಬರುತ್ತೆ.
ಇಲ್ಲಾಂದರೆ ಒಂದು ಬೆಳೆ ತಗೊಂಡ್ರೆ ನೆಕ್ಸ್ಟ್ ಇಯರ್ ಹಾಕ್ಬೋದು ಸರ್, ಏನಾಗಲ್ಲ, ಖಾಲಿ ಬಿಟ್ಕೋಬೇಕು.
ಒಂದ್ ಬೆಳೆ ತಗೊಂಡು ಖಾಲಿ ಬಿಟ್ಕೋಬೇಕು ಹೊಲನ, ಮಾಗಿ ಮಾಡ್ಬೇಕು, ಗೊಬ್ಬರ
ಬೇಸಾಯ ಮಾಡ್ಕೊಂಡು
ಹಾಂ ಹೌದು ಸರ್.
ಹಾಕ್ಬೇಕು.
ಒಂದು ಬೆಳೆ ಆದರೆ ಏನೂ ತೊಂದರೆ ಆಗಲ್ಲ.
ಹ್ಮ್ ಹ್ಮ್
ಎರಡನೇ ಬೆಳೆನ ಈರುಳ್ಳಿ ಬೆಳಿತೀವಿ ಅಂದರೆ ಮೇಲೆ ಮೇಲೆ ಬೆಳೆದ್ರೆ ರೋಗ ಬೀಳುತ್ತೆ, ಇಳುವರಿ ಬರಲ್ಲ ಸರ್.
ಹಾ ಓಕೆ, ಆಯ್ತಣ್ಣ.
ರೋಗ. ಹಾಂ ಸರ್.
ಹೇಳ್ರಿ, ಇವತ್ತು ಪ್ರೆಸೆಂಟ್ ಏನ್ ಕೆಲಸ ಮಾಡ್ತಿದ್ರಣ್ಣ ಹೊಲದಲ್ಲಿ?
ಸರ್, ಕಳೆ ಕೀಳ್ತೀವಿ ಸರ್.
ನೀವೇ ಮನೆಗಳಾರ ಕಿತ್ಕೊಂತಿದ್ರ?
ಹಾಂ ಹೌದು ಸರ್. ಹಾಂ ಹೌದು ಸರ್.
ಕಂಡಿದ್ದು ಅಲ್ಲಲ್ಲ ಒಂದೊಂದು ಎಲ್ಲಿರುತ್ತೋ ಅದನ್ನ ಕಿತ್ಕೊಂತ ಇದ್ರ?
ಕುದುರೆಲ್ಲ ತೆಳ್ಳಗೆ ಸ್ವಲ್ಪ ಇತ್ತು, ನಾವೇ ಕೇಳ್ತೀವಿ ಸರ್.
ಹಾ ಹಾ ಓಕೆ ಅಣ್ಣ, ಆಯ್ತು. ಇವಾಗ ನಿಮ್ಗೆ ಇವಾಗ ಇಷ್ಟು ವರ್ಷ ಇಷ್ಟ ನೋಡ್ತಾ ಇದ್ದೀರಲ್ಲ, ಈಗ ಒಂದು 10 15 10 ವರ್ಷದಿಂದ ಹಿಂದ್ಗಡೆಗೆ ತಕೊಂಡ್ರೆ ಹೈಯೆಸ್ಟ್ ರೇಟು ಯಾವ ಸಿಕ್ಕಿತ್ತು, ಎಷ್ಟು ಸಿಕ್ಕಿತ್ತು ಪಿಂಟ ಪಾಕೆಟ್ಗೆ
ಹಾಂ ಸರ್. ಸರ್, ಇಲ್ಲಿಗೆ 5 ವರ್ಷದಿಂದ ಅಂದರೆ 2023ರಲ್ಲಿ ಸಿಕ್ಕುತ್ತೆ ಸರ್.
ಎಷ್ಟು ಸಿಕ್ಕಿತ್ತು ನಿಮಗೆ?
ಆವಾಗ ನಮಗೆ 2000 ರೂಪಾಯಿ ಒಂದು ಪ್ಯಾಕೆಟ್ ಸಿಕ್ಕುತ್ತೆ ಸರ್.
ನಿಮ್ಗೆ ಅದೇ ಹೈಯೆಸ್ಟ್ ನೀವು ಈರುಳ್ಳಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ
ಇಲ್ಲ ಸರ್, 2800 ರೂಪಾಯಿ ತನಕ ಮಾರಿದ್ವಿ ಸರ್ ನಾವು.
2800 ರೂಪಾಯಿ ತನಕ ಮಾರಿದ್ರ?
ಹಾಂ ಸರ್.
ಎಲ್ಲ ಮುಂಗಾರು ಬೆಳೆನೆಯಾ?
ಹಾಂ, ಮುಂಗಾರು ಬೆಳೆಗೆ.
ಹಾಂ ಓಕೆ.
ಬೇಸಿಗೆಯಲ್ಲಿ ರೇಟ್ ಇರಲ್ಲ ಸರ್.
ಹ್ಮ್ ಹ್ಮ್
ಬೇಸಿಗೆನಲ್ಲಿ ಏನಂದ್ರೂ 1500 ರೂಪಾಯಿ ಪ್ಯಾಕೆಟ್ ಬರೋದು ಲಾಸ್ಟ್ ಸರ್.
ಸಾವಿರ ಸಾವಿರ
ಹಾಂ, ಬಟ್ ಬೇಸಿಗೆ ಕಮ್ಮಿ ಖರ್ಚಿರುತ್ತೆ, ನಾರ್ಮಲ್ ಬೆಳೀತೀರ ನೀವು.
ಹಾಂ ಸರ್, ಬೇಸಿಗೆ ಕಮ್ಮಿ ಖರ್ಚು ಮತ್ತು ಇಳುವರಿ ಜಾಸ್ತಿ ಬರುತ್ತೆ, ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ ಸರ್.
ಹಾಂ ಹಾಂ ಹಂಗಾಗಿ ನೀವು ಈರುಳ್ಳಿ ಹಾಕೊಂತೀರ ನೀರು ಚೆನ್ನಾಗಿದ್ರೆ.
ಹಾಂ, ನೀವು ಆಗ ಹಾಕ್ತೀವಿ ಸರ್, ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ, ಅಂದರೆ ಖರ್ಚಿರಲ್ಲ, ಇಳುವರಿ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಹಾಂ ಹ್ಮ್ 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 ಹ್ಮ್
ಆವಾಗ 1000 ಚಿಲ್ಲರೆ ಸಿಕ್ಬಿಟ್ರೆ ಸಾಕು ಸರ್ ನಮಗೆ ಪ್ಯಾಕೆಟ್ಗೆ, ನಮಗೆ ದುಡ್ಡು ಆಗಿಬಿಡುತ್ತೆ ಅವಾಗ.
ದುಡ್ಡಾಗತ್ತೆ. ಓಕೆ ಅಣ್ಣ, ನಿಮ್ದು ಬೆಳಗಿಂದ ಸಾಯಂಕಾಲದ ತನಕ ನಿಮ್ ಜೀವನ ಶೈಲಿ ಹೆಂಗಿರುತ್ತೆ ಈ ಟೈಮಲ್ಲಿ? ಮುಂಗಾರಲ್ಲಿ ಏನೇನ್ ಕೆಲಸ ಇರ್ತವೆ?
ಇಲ್ಲ ಸರ್, ಈಗ ಸ್ವಲ್ಪ
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾರ? ದನ ಕರ ಮೇವ್ ತರಾರ ಯಾರು, ನೀರ್ ಹಾಕಾರ ಯಾರು, ಹೊಲ್ ತಕ್ ಬರೋರು ಯಾರು?
ಇಲ್ಲ, ಎಲ್ಲರೂ ಒಂದಕ್ಕೆ ಬರ್ತೀವಿ ಸರ್ ನಾವು.
ನೀವೆಲ್ಲ ಎಷ್ಟು ಜನ ಇದ್ದೀರಣ್ಣ ಟೋಟಲ್ ನಿಮ್ ಫ್ಯಾಮಿಲಿಲಿ?
ನಾವು ನನ್ನ ತಮ್ಮರು ಎಲ್ಲ ಫ್ಯಾಮಿಲಿ, ನಮ್ಮ ಅಮ್ಮ ನಮ್ಮ ಅಪ್ಪರು.
ಹಾ, ಎಲ್ಲ ಜೊತೆಗೆ ಅವ್ರವ್ರ ಕೆಲಸ ಇರುತ್ತೆ, ಅದನ್ನ ಮಾಡ್ಕೊಂಡು ಹೋಗ್ತೀರಾ?
ಹಾಂ ಸರ್. ಹಾಂ ಸರ್. ಆಕಳ ಇದೆ ಸರ್, ಒಂದು 4 ಹಸುಗಳಿದ್ದಾವೆ.
ಮೇವ್ ಏನ್ ಮಾಡ್ಕೊಂಡಿರಣ್ಣ ಹಸುಗಳೇ?
ಮೇವು ಮೆಕ್ಕೆಜೋಳ ಸೊಪ್ಪು ಐತೆ, ಸ್ವಲ್ಪ ನೇಪಿಯರ್ ಹುಲ್ಲು ಹಾಕೊಂಡಿದ್ದೀವಿ.
ಓಕೆ.
ಈ ಸುತ್ತ ಉಳ್ಳಾಗಡ್ಡೆ ಸುತ್ತೂರ ಬಿಳಿಜೋಳದ ದೊಂಟು ಹಾಕಿದ್ವಿ.
ಹಾ ಓಕೆ.
ಮೇವಿಗೇನು ತೊಂದರೆ ಇಲ್ಲ ಸರ್, ಈಗ ನಮ್ಮೂರಲ್ಲಿ ಮಸ್ತ್ ಮೇವಿದೆ.
ಹ್ಮ್ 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 ಅಣ್ಣ, ಬಾರ್ಡರ್ನಲ್ಲಿ ಏಕ ಬಿಳಿಜೋಳ ದಂಟ್ ಹಾಕೊಂಡಿವಿ ಅಂತ ಹೇಳಿದ್ರಲ್ಲ, ಬರೇ ಮೇಗೋಸ್ಕರ ಹಾಕೊಂಡಿದ್ರೆ ಸ್ವಲ್ಪ ಗಾಳಿ ತಡೆ ಆಗುತ್ತೆ, ರೋಗ ಕಂಟ್ರೋಲ್ ಆಗುತ್ತೆ ಅಂತ.
ಹಾಂ ಸರ್. ಇಲ್ಲ ಸರ್, ಮೇವಿಗಂತಲ್ಲ ಸರ್, ಅದು ಕೆಲವೊಂದು ರೋಗಗಳನ್ನ ಕಂಟ್ರೋಲ್ ಮಾಡುತ್ತೆ, ಮತ್ತು ಗಾಳಿನೂ ಕಂಟ್ರೋಲ್ ಆಗುತ್ತೆ ಅಂತ ಹಾಕಿರೋ ಸರ್.
ಹಾ ಹಾ ಹಾಕಿರೋದು ಬಾರ್ಡರ್ ಅಲ್ಲಿ ಮೇವುನು
ಮೇವು ಆಗುತ್ತೆ.
ಅದು ಕೊಯ್ಯೋ ಹೊತ್ತಿಗೆ ನಮ್ಮದು ಬೆಳೆ ಕಟಾವಾಗುತ್ತೆ, ಆ ಜೊತೆಗೆ ತಗೊಂಡು ಹೋಗ್ಬಿಡ್ತೀವಿ ಸರ್ ಕಡೆಗೆ.
ಆಗುತ್ತೆ ಅಂತ ಉದ್ದೇಶ. ಓಕೆ. ಹಾ ಓಕೆ ಅಣ್ಣ.